ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ಲಿಂಗಾಯತ ಧರ್ಮದ ಸಂಸ್ಥಾಪಕ ಬಸವೇಶ್ವರ ಸಂಪ್ರೀತಿಯ ವಚನಗಳು. ನುಡಿದರೆ ಮುತ್ತಿನಂತಿರಬೇಕು, ನುಡಿದರೆ ಮಾಣಿಕ್ಯದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತ ನೊಲವಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರಲ್ಲಯ್ಯ. ಕೂಡಲ ಸಂಗಮ ದೇವ ಹಾಲಲ್ಲದ್ದು ನೀರಲ್ಲದ್ದು, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಕೂಡಲ ಸಂಗಮ ದೇವನನ್ನು ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ. ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಬೇವಿನ ಬೀಜವನ್ನು ಬಿತ್ತಿ ಬೆ- ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲನ್ನೆರೆದು ಜೇನುತುಪ್ಪವ ಒಯ್ದಡೆ ಸಿಹಿಯಾಗಬಲ್ಲದೆ ಕಹಿಯಾಗಬಲ್ಲದೆ ಶಿವಭಕ್ತರ ಕೂಡೆ ನಡೆಯುವುದೆಂದೇ.
ಬಹಳ ಸುಂದರವಾಗಿ ವಚನ ಗಾಯನದ ಮೂಲಕ ಪ್ರಾರ್ಥನೆಯನ್ನ ಸಲ್ಲಿಸಿದಂತ ಕುಮಾರಿ ನಿಶ್ಚಿತಾ ಕೆ ಅವರಿಗೆ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಸ್ವಾಗತವನ್ನ ಕೋರಲಿದ್ದಾರೆ ಶರಣೆಯರಾದಂತ ಶ್ರೀಮತಿ ಮಂಜುಳಾ ಮಹೇಶ್ ರವರು.
ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಸವ ಕೇಂದ್ರ, ಬಸವ ಸಮಿತಿ, ಬಸವೇಶ್ವರ ಮಠ ಕಿರುಗಾವಲು. ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಶ್ರೀ ಬಸವಣ್ಣನವರ ಪುತ್ಥಳಿ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪರಮ ಪೂಜ್ಯ ಶ್ರೀ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ರವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಪರಮ ಪೂಜ್ಯ ಶ್ರೀ ಗುರುಸ್ವಾಮೀಜಿಗಳು ಬಿದರಹಳ್ಳಿ ಹುಂಡಿ ಇವರಿಗೂ ಕೂಡ ಗ್ರಾಮಸ್ಥರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಶರಣ ಎಚ್ ವಿ ನಾಗರಾಜುರವರು, ಅಧ್ಯಕ್ಷರು, ಬಸವ ಸಮಿತಿ, ವೀರಶೈವ ಲಿಂಗಾಯತ ಸಮಾಜದವರು, ಕಿರುಗಾವಲು. ಇವರಿಗೂ ಕೂಡ ಗ್ರಾಮಸ್ಥರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಸ ಉಪನ್ಯಾಸಕರಾಗಿರ್ತಕ್ಕಂತಹ ಶರಣ ವಜ್ರನ ಕುಮಾರಸ್ವಾಮಿ ಅವರು, ಮೈಸೂರು, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ. ತಮ್ಮ ಅನುಭವದ ನುಡಿಗಳನ್ನ ಹಂಚಲಿಕ್ಕೆ ಬಂದಿರತಕ್ಕಂತಹ ಶರಣ ಚೌವಳ್ಳಿ ಲಿಂಗರಾಜಪ್ಪನವರು, ಬಸವ ತತ್ವ ಪ್ರಚಾರಕರು, ನರಸೀಪುರ ತಾಲೂಕು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶೇಷ ಆಹ್ವಾನಿತರಾದಂತಹ ಶರಣ ಎಚ್ ಪಿ ಶಿವಸ್ವಾಮಿಯವರು, ಶ್ರೀ ಬಸವೇಶ್ವರ ಕ್ಲಾಸ್ ಸೆಂಟರ್, ಮಳವಳ್ಳಿ, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಶರಣ ಎಸ್ ದಯಾಶಂಕರ್ ಅವರು, ಮಾಜಿ ಅಧ್ಯಕ್ಷರು, ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಮಳವಳ್ಳಿ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ದಾಸೋಹದಾಯಿನಿಗಳು ಶರಣ ಕೆಎಂ ಬಾಲಚಂದ್ರ, ಮಾಲೀಕರು, ಶ್ರೀ ಗುರು ಸ್ಟೋನ್ ಕ್ರಷರ್, ಭ್ರಮರಾಂಬ ಚಿತ್ರಮಂದಿರ, ಕಿರುಗಾವಲು, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹೃದಯ ಸ್ವಾಗತ. ಶರಣ ತುಟ್ಟಿಮನಿ ಎಚ್ ಚೆನ್ನಪ್ಪ, ಅಧ್ಯಕ್ಷರು, ಮಳವಳ್ಳಿ ತಾಲೂಕು ಬಸವ ಕೇಂದ್ರ, ಡಿ ಅಲಸಳ್ಳಿ, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಶರಣ ಕುಂದೂರು ಮೂರ್ತಿಯವರು, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಘಟ, ಮಳವಳ್ಳಿ, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಬಸವಪ್ರಿಯ ನಾಗರಾಜ್ ಅವರು ಕೂಡ ಈ ಕಾರ್ಯಕ್ರಮದ ರೂವಾರಿಯಾಗಿರ್ತಾರೆ, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ, ವಂದನೆಗಳು. ಸರ್ವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಸ್ವಾಗತವನ್ನ ಕೋರಿದಂತಹ ಸಹೋದರಿ ಸರಣೆ ಮಂಜುಳಾ ಮಹೇಶ್ವರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಾ, ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಈ ಕಾರ್ಯಕ್ರಮವನ್ನ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನುಡಿಯಲಿದ್ದಾರೆ ಶರಣರಾದಂತಹ ಬಸವಪ್ರಿಯ ನಾಗರಾಜರವರಿಂದ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಗತಿ ಎನ್ನ ಮತಿ ನೀನೇ ಕಂಡಯ್ಯ, ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ. ಜಗವ ಕಟ್ಟಿದ ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣ ಮರೆಸಿಕೊಳ್ಳುತ್ತಾ, ನಮ್ಮ ಮಠದ ಲಿಂಗೈಕ್ಯರಾದ ಜಯಸ್ವಾಮಿ ಅವರು ನೆನೆಸಿಕೊಳ್ತಾ, ನಮ್ಮ ಆರಾಧ್ಯ ಗುರಾದ ಮುರುಘರಾಜ ಮಹಾ ಪೀಠ ಅವರು ಸ್ವಾಮಿಗಳು ನೆನೆಸಿಕೊಳ್ಳುತ್ತಾ, ಬಸವಾದಿ ಪ್ರಬುದ್ಧರನ್ನು ಮರೆಸಿಕೊಳ್ಳುತ್ತಾ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೊಂಬತ್ತೊಂದು ಸಾಲಿನಲ್ಲಿ ಪ್ರಪ್ರಥಮವಾಗಿ ಬಸವ ಕೇಂದ್ರವನ್ನು ಇಲ್ಲಿ ಬಸವ ಮಠದಲ್ಲಿ ಉದ್ಘಾಟನೆ ಮಾಡಿ, ಆ ಉದ್ಘಾಟನೆಯು ಪ್ರಸಾದ್ ಅವರು, ಮುರುಘಾ ಮಠದ ಬಸವರಾಜನ್ ಸಿದ್ಧಾರ್ಥ ಎಲ್ಲ ಬಂದು ಉದ್ಘಾಟನೆ ಮಾಡಿ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಗ್ರಾಮದಲ್ಲಿ ಮುನ್ನೂರ ಎಂಬತ್ತೆಂಟು ಶರಣ ಸಂಗಮ ನಡೆಸಿ ಹಾಗೂ ಇನ್ನೂ ಇದರ ಕಾರ್ಯಕ್ರಮವನ್ನು ಮಾಡಿ ವಚನ ಕಾರ್ಯಕ್ರಮ ಮಾಡಿರ್ತೇವೆ. ಹಾಗೂ ಮಂಡ್ಯ ಹಾಗೂ ಮಳವಳ್ಳಿ ತಾಲೂಕಿನಲ್ಲಿ ತೊಟ್ಟಿಮನೆ ಅಧ್ಯಕ್ಷತೆಯಲ್ಲಿ ಸುಮಾರು ಕಾರ್ಯಕ್ರಮ ನಡೆದಿದೆ. ಹಾಗೂ ಭಾರತೀಯ ಕಾಲದಲ್ಲಿ ತೊಟ್ಟಿಮನೆ ಚೆನ್ನಪ್ಪನವರು ವಹಿಸಿಕೊಂಡು ಒಂದು ಆರು ಜನರಿಗೆ ಸನ್ಮಾನ ಮಾಡಿದ್ದಾರೆ ಅವರ ಅವರ ಅಧ್ಯಕ್ಷತೆಯಲ್ಲಿ. ಹಾಗೂ ಮಳವಳ್ಳಿ ತಾಲೂಕಿನಲ್ಲಿ ಶಾಂತಿ ಕಾಲೇಜಲ್ಲಿ ಎಂದಿಗೂ ಮರೆಯಾದ ಮೂವತ್ತೆರಡು ಜನಕ್ಕೆ ಸನ್ಮಾನ ಮಾಡಿರುತ್ತೆ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳಿಗೆ ಇಡೀ ಇಂಟರ್ ಎಲ್ಲ ಸಮಾಜವು ಒಂದು ಕಾರ್ಯ ಕಾರ್ಯಕ್ರಮ ಮಾಡಿರುತ್ತೇವೆ. ಹಾಗೂ ಮಳವಳ್ಳಿ ಎಂಬತ್ತೆಂಟು ಶರಣ ಸಂಗಮ, ಮಂಡ್ಯ ಮುನ್ನೂರ ಇಪ್ಪತ್ತು ಶರಣ ಸಂಗಮ, ಇನ್ನು ಮಹಾಮಾನಿ ಕಾರ್ಯಕ್ರಮಗಳು, ಇನ್ನು ಮತ್ತು ದಾಸೋಹಗಳು ವರ್ಷಕ್ಕೊಮ್ಮೆ ಒಂದು ಮುರುಘಾಮಠಕ್ಕೆ ಒಂದು ಅರವತ್ತು ನಲವತ್ತು ಐವತ್ತು ಕ್ವಿಂಟಾಲ್ ಅಕ್ಕಿ ನಮ್ಮ ಕಿರುಗಾವಲು, ಬಸವಕೇಂದ್ರ, ಮಳವಳ್ಳಿ, ಮದ್ದೂರು ಎಲ್ಲ ಸೇರಿ ಒಂದು ಅಲ್ಲಿಂದ ಪ್ರತಿ ವರ್ಷ ಒಂದು ನಲವತ್ತು ಮೂವತ್ತು ಕ್ವಿಂಟಾಲ್ ಅಕ್ಕಿ ಹೋಗ್ತದೆ. ನಮ್ಮ ಕಾರ್ಯಕ್ರಮಗಳ ಒಂದು ಒಂದು ಸಿದ್ಧಾಂತ ನಡ್ಕೊಂಡು ಹೋಗ್ತೀವಿ ನಿರಂತರವಾಗಿ. ಹಾಗೂ ಇಲ್ಲಿ ಮಹಿಳಾ ಬಸವಕೇಂದ್ರ ಮಾಡಿದ್ದು, ಇಲ್ಲೂ ಸಹ ಒಂದು ಅಕ್ಕ ಅಕ್ಕ ಮರಗ, ಅಕ್ಕ ಮಹಾದೇವಿ, ನೀಲಾಂಬಿಕಾ ಎಲ್ಲ ಈ ಇತ್ತೀಚೆಗೆಲ್ಲ ನಡ್ಸ್ಕೊಂಡು ಹೋಗ್ತಾರೆ. ಹಾಗೂ ಮತ್ತು ಇನ್ನೊಂದು ವಿಷಯ ಅಂದರೆ, ಇಲ್ಲಂತೂ ನಮಗೆ ಸ್ವಾಮೀಜಿ ಬೇಕಾಗಿತ್ತು, ಸ್ವಾಮಿ ಇನ್ನೂ ಬಂದಿಲ್ಲ. ಸ್ವಾಮಿ ಇದ್ದರೆ ನಮಗೆ ಕಿರುಗಾಲು ಒಂದು ಕಳೆ, ಒಂದು ಬೆಳಕೆ, ಕ ನಮ್ಮ ಮಠ ಒಂದು ಕತ್ಲೆಯಾಗಿದೆ. ಅದು ಒಂದು ಯಾವ ಶಕ್ತಿ ಬಂದು ಗೊತ್ತಿಲ್ಲ. ಅದು ನಾವೊಂದು ಸುಮಾರು ಕಾರ್ಯಕ್ರಮ ಮಾಡಿವಿ. ಮೊನ್ನೆ ಹೋದ ತಿಂಗಳು ಇವರ ನಮ್ಮ ಸ್ವಾಮೀಜಿಯವರ ಸಾನ್ನಿಧಿಯಲ್ಲಿ ಪತ್ರ ಮಾಂಗಲ್ಯ ಮಾಡಿವಿ. ಇಬ್ಬರು ಗೊತ್ತಿವರಿಗೆ ಪತ್ರ ಮಾಂಗಲ್ಯ ಸರಳವಾಗಿ, ಅವ್ರು ಹಣ ಇಲ್ಲ ಅಂದರು, ಬನ್ನಿ ಸ್ವಾಮಿ ಹರಕೆ ಕೊಡಿ, ನಾವು ನಿಮ್ಗೆ ನಿಂತ್ಕೊಂಡು ಏನು ದಾ ಏನು ಬೇಡಿ, ವಚನ ಮಾಂಗಲ್ಯ, ಇದು ವಚನ ಮಾಂಗಲ್ಯ ಮಾಡಿ ಮಂತ್ರ ಮಾಂಗ ಮುಖಾಂತರವಾಗಿ ಅಚ್ಚುಕಟ್ಟಾಗಿ ನಾವು ಕೆ ಆರ್ ಪೇಟೆಯಲ್ಲಿ ಒಂದು ದಾಖಲೆ ಆಗಿದೆ, ಸ್ವಾಮೀಜಿಗೆ ಗೊತ್ತು. ಹಾಗೂ ಅಷ್ಟೆಲ್ಲ ನಾವು ಮಾಡ್ಕೊಂಬಂದೀವಿ. ಲಿಂಗವಂತೆಲ್ಲ ಲಿಂಗ ಪೂಜೆ ಮಾಡಿ, ಧರ್ಮ ಬಿಡಿಬೇಡಿ. ಧರ್ಮ ಬಿಟ್ಟರೆ ನಮಗೆ ಇವತ್ತಿನ ಎಲ್ಲ ಮುಗಿದೆ, ಎಲ್ಲ ಮಾಡಿ. ಇವತ್ತಿನ ನಾವು ಮಂಡ್ಯ ಜಿಲ್ಲೆಯ ಒಂದು ಮೆಚ್ಚಬೇಕಾದ ಒಂದು ಸುವರ್ಣಾಕ್ಷರಲ್ಲಿ ಬರಿಬೇಕಾಗುತ್ತದೆ. ಹಾಗೂ ನಾವು ಐದು ಸಲ ಮಾಡಬೇಕಾಗೈತಿ ಪುತ್ಥಳಿಯ ಏನಿವತ್ತು ಸ್ವಾಮಿಗಳ ಒಂದು ಅನುಗ್ರಹದಿಂದ ಒಂದು ಮಹಾರಾಷ್ಟ್ರದಿಂದ ನಾವು ಅಲ್ಲಿ ತರಿಸ್ವಿ. ಇಲ್ಲಿ ಬಂದು ಹತ್ತು ದಿವಸ ಆಗಿದೆ. ನಾವು ಹೊಸ ಪುತ್ಥಳಿಯನ್ನು ಉದ್ಘಾಟನೆ ಮಾಡಬೇಕೆಂದು ಪುತ್ಥಳಿಯನ್ನು ನಾವು ಇಲ್ಲಿ ನಿಮ್ಮ ಗ್ರಾಮಕ್ಕೆ ಬಸವಣ್ಣವರೇ ಬಂದವರು ಇಲ್ಲಿಗೆ ಬಸವಣ್ಣ ಅದನ್ನು ನಮ್ಮ ಶ್ರೀಗಳು ಉದ್ಘಾಟನೆ ಮಾಡಿ ಯಶಸ್ಸುಗೊಳಿಸ್ತಾರೆ. ಹಾಗೂ ನೀವೆಲ್ಲ ಒಂದು ಈ ಎಲ್ಲ ಬಸವಣ್ಣವರಿಗೆ ಭಕ್ತಿಯಿಂದ ಬಸವ ಬಸವ ಎಂದು ಪುಷ್ಪಾರ್ಚನೆ ಮಾಡಬೇಕೆಂದು ಹೆಣ್ಣು ಮಕ್ಕಳಿಗೂ ತಾಯಂದಿರಿಗೂ ಮಕ್ಕಳಿಗೂ ನಿಮ್ಮ ಗ್ರಾಮಸ್ಥರಿಗೂ ಶರಣು ಶರಣಾರ್ಥಿಗಳು.
ಈ ಕಾರ್ಯಕ್ರಮವನ್ನ ಕುರಿತು ಹಾಗೂ ಬಸವ ಕೇಂದ್ರ ನಡೆದು ಬಂದ ದಾರಿಯನ್ನ, ಅಲ್ಲಿ ಮಾಡಿದಂತ ಅವರ ಘನ ವಿಚಾರಗಳನ್ನ ಬಹಳ ಅದ್ಭುತವಾಗಿ ತಿಳಿಸಿಕೊಟ್ಟಂತ ಶರಣರಾದ ಬಸವಪ್ರಿಯ ನಾಗರಾಜರವರಿಗೆ ಶರಣು ಶರಣಾರ್ಥಿಗಳು.